ಬಂಧುಗಳೇ, ಈ ಕಾಲಾವಕಾಶ ಸಿಕ್ಕಿದೆ, ಎರಡೆರಡು ಮಾತು ಹೇಳ್ತೇನೆ, ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನ ಭೀಮಾ ಬಂಧುಗಳೇ, ಏನು ಇತಿಹಾಸ ಅಂತಂದ್ರೆ ನಮ್ಮ ವಿಜಯ ಪಾಂಪ್ಲೆಟ್ ಕೊಟ್ಟಿದ್ದ ಏನಂತಂದ್ರೆ, ಈ ಇಡೀ MULBAGAL ತಾಲೂಕಿನಲ್ಲಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಟಿ ಎಸ್ ಎಸ್ ಸಂಘ ಅಂತಂದ್ರೆ ಮೂಡಲಬಾಗಿಲಿನಲ್ಲಿ, ಅರಳಿಯಲ್ಲಿ. ತಾವು ಅರ್ಥ ಮಾಡ್ಕೋಬೇಕು. ನಾರಾಯಣಪ್ಪನ ಇಲ್ದಾನೆ, ಅರಳಿ ನಾರಾಯಣಪ್ಪನ ಇಲ್ದಾನೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಎಸ್ ಎಲ್ ಸಿ ಹುಡುಗ ಅಂಬೇಡ್ಕರ್ ಲೆಕ್ಕದಲ್ಲಿ ಓದ್ತಾ ಇದ್ದ. ಈಗ ಹಿರಿಯರಿದ್ದಾರೆ, ಪಂಡಿತ್ ಮುನಿಯಪ್ಪಣ್ಣರಿದ್ದಾರೆ, ವಿಜಯಣ್ಣವರಿದ್ದಾರೆ. ಆಗಿನ ಕಾಲದಲ್ಲಿ ಸಿ ಎಂ ಮುನಿಯಪ್ಪ, ಎನ್ ಮುನಿಶಾಮಣ್ಣವರು, ಗಡ್ಡ ವೆಂಕಟೇಶಣ್ಣವರು ಹಾಸ್ಟೆಲ್ ಓದ್ತಾ ಇದ್ದಾಗ ಆ ದಲಿತ ಹುಡುಗ ಎಸ್ ಎಲ್ ಸಿ ಪಾಸ್ ಆದ. ಸವರ್ಣೀಯರ ಹುಡುಗ ಫೇಲ್ ಆದ. ಅವರ ಅಮ್ಮ ಮುನಿಯಂಕಮ್ಮ ಅಂತ ಗೌಡ್ರ ಮನೆಯಲ್ಲೇ ಜೀತಕ್ಕಿದ್ಲು, ಅದು ಕೂಲಿ ಕೆಲಸಕ್ಕೆ ಹೋಗ್ತಾ ಇತ್ತು. ಹಾಗಾಗಿ ನಮ್ಮ ದಲಿತ ಹುಡುಗ ಪಾಸ್ ಆತು ಅಂತ ಒಂದು ಕಾರಣ ಇಟ್ಕೊಂಡು ಆ ಒಂದು ಸಂದರ್ಭದಲ್ಲಿ ಏನು ಅವ್ರನ್ನೆಲ್ಲ ಕೊಲೆ ಮಾಡಿ ಏನೋ ಬಾವಿಯಲ್ಲಿ ಕೋಲಾರು ಬಾವಿಯಲ್ಲಿ ಬಿಸಾಕಿ ಆ ಮೂಟೆ ತೇಲ್ತಾ ಇತ್ತು. ಅಂದಿನ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಹಿರಿಯರಿದ್ದಾರೆ, ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತು. ಅವರೆಲ್ಲ ಇವಾಗ ಸಂಘಟನಾಕಾರರಾಗಿ ಈ ದಲಿತ ಸಂಘ ಸಂಸ್ಥೆ ನಾವು ಕಟ್ಟಲೇಬೇಕು, ನಮ್ಮ ಜನ ಮುಂದಕ್ಕೆ ಬರಲೇಬೇಕು ಅನ್ನುವ ಒಂದು ಕಾರಣದಿಂದ ದಲಿತ ಸಂಘರ್ಷ ಸಂಸ್ಥೆ ಉಟ್ಕೊಂಡಿತು. ಇವತ್ತಿನ ದಿವಸ ಇಡೀ ರಾಜ್ಯವೆಲ್ಲ ಹರಡಿದೆ, ಇಡೀ ರಾಜ್ಯವೆಲ್ಲ ಹರಡಿದೆ ಇವತ್ತಿನ ದಿವಸ. ಹಾಗಾಗಿ ಆ ಮಾತನ್ನು ಮೆಲುಕು ಹಾಕುತ್ತಾ ಈಗಿನ ಒಂದು ಸಂದರ್ಭದಲ್ಲಿ ಬಂಧುಗಳೇ, ಗೋಪಾಲಣ್ಣ ಸರ್ ಹೇಳ್ತಾ ಇದ್ರು ನಿಜ, ಈ ದೇಶವನ್ನ, ಈ ದೇಶದ ಮೂಲ ನಿವಾಸಿಗಳು ನಾವು, ಮಹರ್ ಅಂದ್ರೆ ನಾವು ನಾವು ಇಡೀ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿದ್ದಾವೆ. ಒಂದ್ ಹೇಳ್ತೇನೆ, ಜ್ಞಾಪಕ ಮಾಡ್ಕೊಳ್ಳಿ, ನಾವ್ ಯಾಕೆ ಹಿಂದೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಂತ ಅರ್ಥ ಹೇಳ್ತೇನೆ. ಮೂರು ತಾಲೂಕುಗಳ ರಿಸರ್ವೇಶನ್ ಈ ತಾಲೂಕು ಈ ಜಿಲ್ಲೆಯಲ್ಲಿ ಬಂಗಾರಪೇಟೆ ಆಗಿರ್ಬೋದು, ಕೆಜಿಎಫ್ ಆಗಿರ್ಬೋದು, MULBAGAL ಆಗಿರ್ಬೋದು. ಇವತ್ತು ದಿವಸ ಎಪ್ಪತ್ತು ಸಾವಿರ ಜನಸಂಖ್ಯೆ ಮೇಲ್ಪಟ್ಟು ಈ ತಾಲೂಕಲ್ಲಿ ಇದ್ದೀವಿ. ಬಂಗಾರಪೇಟೆಯಲ್ಲಿ ಎಪ್ಪತ್ತು ಸಾವಿರ ಜನಸಂಖ್ಯೆ ಮೇಲ್ಪಟ್ಟಿದ್ದೀವಿ, ಕೆಜಿಎಫ್ ಅಲ್ಲಿ ಅದಕ್ಕಿಂತ ಮೇಲ್ಪಟ್ಟಿದ್ದೀವಿ. ನಮ್ಮವ್ರು ಯಾರು ಆಗಕ್ಕಾಗ್ತಾ ಇಲ್ಲ. ಈ ಮೀಸಲಾತಿ ಅಡಿಯಲ್ಲಿ ನಾವು ಹೊಗಳ್ಕೊಂತೀವಿ ಅಷ್ಟೇ. ಆ ಸಂದರ್ಭಕ್ಕೆ ನಮ್ಮ ಹುಡುಗ ಹೇಳ್ತಾ ಇದ್ದ, ಆ ಸಂದರ್ಭಕ್ಕೆ ಬೇರೆ ರಾಜಕಾರಣಿಗಳು ಬರ್ತಾ ಹೊರಟೋಗ್ತಾರೆ ಅಂತ. ನಿಜಾನೇ, ಪ್ರತಿಯೊಂದು ತಾಲೂಕಿನಲ್ಲಿಯೂ ಈ ಘಟನೆಗಳಾಗ್ತಾ ಇದ್ದಾವೆ. ದಯವಿಟ್ಟು ನಾನೊಂದು ಮನವಿ, ಈ ತಾಲೂಕಲ್ಲಿ ಯಾರೇ ಏನೇ ಆಗಿರ್ಲಿ, ನಮ್ಮ ಜನಾಂಗ ಅಂತ ಬಂದಾಗ ನಮ್ಮ ಜನಾಂಗ ಅಂತ ಬಂದಾಗ ಏನು ನೀವೆಲ್ಲ ಇದ್ದೀರೋ ಕಂಕಣ ಬದ್ಧರಾಗಿ ಆ ಒಂದು ಮೆಲುಕುವನ್ನು ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪೆಟ್ಟಿಗೆಯಿಂದ ಹೊರಗೆ ಬರ್ತೀನಿ ಅಂತ ಹೇಳ್ತಾರಲ್ಲ, ನಾವು ರಾಜರಾಗ್ಬೇಕು ಅಂತ ಹೇಳ್ತಾರಲ್ಲ, ಆ ನೆನಪು ನಮಗೆ ಮನದಟ್ಟಾಗ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಅವಕಾಶ ಮಾಡಲಿಕ್ಕೆ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ. ಜೈ ಭೀಮ್.